ನಮಸ್ತೆ ಫ್ರೆಂಡ್, ನಾನು ನಿಮ್ಮ MSR creative Kannadiga ಮಂಜು. ನಾನಿವತ್ತು ನಿಮ್ಮನ್ನ ಕರ್ಕೊಬಂದಿರೋದು ಬಂದು ಚನ್ನಪಟ್ಟಣದಿಂದ 17 ಕಿಲೋಮೀಟ್ರ್ ಮುಂದೆ ಬಂದರೆ ನಿಮಗೆ ಗೌಡನಗೆರೆಯಲ್ಲಿ ಒಂದು ತಾಯಿ ಚಾಮುಂಡೇಶ್ವರಿ ಸನ್ನಿಧಿ ಇದೆ, ಅಲ್ಲೇ ಕರ್ಕೊಬಂದಿದ್ದೀನಿ ಫ್ರೆಂಡ್ಸ್. ಇದರಲ್ಲಿ ಏನಂದರೆ ವಿಶೇಷತೆ ಏನಂದರೆ, ಇಲ್ಲಿ ನೀವೇನೇ ಹರಕೆ ಹೊತ್ಕೊಂಡಿರೋದನ್ನ ಮನಸ್ಸಲ್ಲಿ ಅಂದ್ಕೊಂಡಿರೋದನ್ನೆಲ್ಲ ಆದರೆ ಈ ಥರ ಕಾಯಿನ ಕಟ್ಟಿ 7 ವಾರಗಳು ಇಲ್ಲಿ ಕಾಣಿಸ್ತಿದೆ ನೋಡಿ. ಈ ಥರ 7 ವಾರಗಳು ಈ ಕಾಯಿನ ಬಂದು ಪೂಜೆ ಮಾಡಬೇಕಂತೆ. 7 ವಾರ ಈ ಕಾಯಿ ಕಟ್ಟಿದ್ರೆ ನೀವು ಅಂದ್ಕೊಂಡಿರೋದೆಲ್ಲ ಆಗುತ್ತೆ ಅಂತ ಇಲ್ಲಿನ ಒಂದು ನಂಬಿಕೆ ಇದೆ ಆ ತಾಯಿಯಿಂದ. ಅದಕ್ಕೆ ಇಲ್ಲಾಂದರೆ ಸಾವಿರಾರು ಗಟ್ಟೆ ಕಾಯಿಗಳು ಕಟ್ಟಿದ್ದಾರೆ. ಎಷ್ಟು ಫುಲ್ ಇದೆ ಅಂದರೆ ಕಾಯಿಗಳು. ಈ ದೇವಸ್ಥಾನ ಒಂದು ರೌಂಡ್ ನೋಡಿದ್ರೆ ಫುಲ್ ನಿಮಗೆಲ್ಲ ಕಾಯಿಗಳು ಕಾಣಿಸುತ್ತೆ. ಮತ್ತೇನಂದರೆ ಈ ದೇವಸ್ಥಾನದ ಹಿಂದೆಗಡೆ ಒಂದು ಆಂಜನೇಯ ಸ್ವಾಮಿದು ಒಂದು ವಿಗ್ರಹ ಇದೆ. ಆ ವಿಗ್ರಹದಲ್ಲಿ ಏನಾರ ನೀವು 1 ರೂಪಾಯಿ ಕಾಯಿನ ಏನಾರ ಅದಕ್ಕೆ ಕಚ್ಕೊಂಡ್ರೆ ನೀವು ಅಂದ್ಕೊಂಡಿರೋದೆಲ್ಲ ಆಗುತ್ತೆ ಅನ್ನೋದು ಇಲ್ಲಿನ ಒಂದು ಪದ್ಧತಿ, ನಂಬಿಕೆ ಇದೆ. ಮತ್ತು ಇನ್ನೊಂದೇನೆಂದರೆ ಇವತ್ತು ಸಂಡೇ, ಆಷಾಢ ಸಂಡೇ ಇರೋದ್ರಿಂದ ಜನ ಸಾಗರ ಇರ್ಬೋದು ಇಲ್ಲಿ. ಮಿನಿಮಮ್ ನಿಮಗೆ 2ರಿಂದ 3 ಅವರ್ ನಿಮಗೆ ಏನಂದರೆ ದರ್ಶನಕ್ಕೆ ಟೈಮ್ ಹಿಡಿಯುತ್ತೆ. ಅದಕ್ಕೆ ನಾನು ಹೇಳಿದೆ ಅಂದರೆ ನಮ್ಮ ನೀವೆಲ್ಲ ಬಂದಿಂದ ಆದಷ್ಟು ವೀಕೆಂಡಲ್ಲಿ ಬಂದಷ್ಟು ಜನ ಕಮ್ಮಿ ಇರ್ತಾರೆ. ಯಾಕಂದರೆ ಸಂಡೇ ಆಷಾಢ ಇರೋದ್ರಿಂದ ಜನ, ಸಂಡೇ ಇರೋದ್ರಿಂದ ಸಿಕ್ಕಾಪಟ್ಟೆ ಜನ ಇದ್ದಾರೆ. ನೀವು ಬೇಕಾದ್ರೆ ಚನ್ನಪಟ್ಟಣದಿಂದ ಬಂದು ಕೋರ್ಟ್ ಹತ್ರ ಲೆಫ್ಟ್ ತಗೊಂಡು ಸೀದಾ ಗೌಡನಗೆರೆ ಅಂದರೆ ಅಲ್ಲಿಂದ 13 ಕಿಲೋಮೀಟ್ರ್ ಮುಂದೆ ಬಂದರೆ ಈ ದೇವಸ್ಥಾನಕ್ಕೆ ಬರ್ಬೋದು ಫ್ರೆಂಡ್ಸ್. ಬಂದಿದ್ರೆ ಈ ದೇವಸ್ಥಾನಕ್ಕೆ ವಿಸಿಟ್ ಹಾಕಿದರೆ ಓಕೆ, ಕಮೆಂಟ್ಸ್ ಮಾಡಿ ಹೇಗಿದೆ, ನೀವೇನು ಹರಕೆ ಹೊತ್ಕೊಂಡಿರೋ ಅನ್ನೋದನ್ನೆಲ್ಲ ತೋರಿಸಿ ಅಂತ ಹೇಳ್ತೀನಿ. Bye friends.